Hello friends, welcome back to my channel ಅಂತ ಹೇಳ್ತಾ ಮತ್ತೊಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮುಂದೆ ವ್ಯೂ ನೋಡಿದ ತಕ್ಷಣವೇ ಗೊತ್ತಾಗಿರ್ಬೋದು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ನಿಮ್ಗೆ ಗೊತ್ತಾಗಿದ್ರು ಕೂಡ ನಾನೊಂದ್ಸಲ ಹೇಳ್ತೀನಿ, ಕೇಳ್ಕೊಂಬಿಡಿ. ತುಂಬ ವರ್ಷಗಳಿಂದ ಮಹದೇಶ್ವರನ ಬೆಟ್ಟಕ್ಕೆ ಹೋಗಬೇಕು ಅಂತ ಅಂದ್ಕೊತಿದ್ವಿ, ಅದಕ್ಕೆ ಇವತ್ತು ಕಾಲಾವಕಾಶ ಕೂಡ ಬಂದಿದೆ.
ನೀನು ಹೇಳಿದ ಮಾತು ಹೃದಯಕ್ಕೆ ಟಚ್ ಆಯ್ತು.
ಇದು ನಮ್ಮ ರೈಡ್ನ ಎರಡನೇ ದಿನ, ಹಾಗೆ ಕೊನೆ ಪ್ಲೇಸ್ ಕೂಡ ಇದೆ. ನಾನು ಮತ್ತೆ ಬೆಂಗಳೂರಿಗೆ ವಾಪಸ್ ಹೋಗ್ಬೇಕಲ್ಲ ಅಂತ ಯೋಚನೆ ಮಾಡ್ತಿದ್ರೆ ನಮ್ಮ ಮನೆಯವರು ಒಂದು ಜೋಕ್ ಹೇಳಿ ಅಂದರು. ಜೋಕ್ ಹೇಳ್ತೀನಿ, ನೀವು ಕೇಳಿಸ್ಕೊಂಬಿಡಿ.
ಮೊನ್ನೆ ಯಾರೋ ಅಂದ್ರು ಇಪ್ಪತ್ನಾಲ್ಕು ಗಂಟೆ ಫೋನ್ ನೋಡೋದ್ ಕಣ್ಣಿಗ್ ಒಳ್ಳೇದಲ್ಲ ಅಂತ. ನಾನ್ ಫೋನ್ ನೋಡ್ತಾ ಇರ್ಲಿಲ್ಲ ಅಂದ್ರೆ ನನ್ಗೆ ಈ ವಿಷಯ ಗೊತ್ತಾಗ್ತಾನೆ ಇರ್ಲಿಲ್ಲ.
ಹೆಂಗಿತ್ತು ಜೋಕು? ನಾನು ಬೇಜಾರಲ್ಲಿ ಗಾಡಿ ಓಡಿಸ್ಕೊಂಬತ್ತಿದ್ರೆ ನಮ್ಮ ಹುಡುಗರು ಆಲ್ರೆಡಿ ಬಂದು ಡ್ಯಾನ್ಸ್ ಆಡ್ತಾವ್ರೆ. ಯಾವ ಹಾಡಿಗೆ ಗೊತ್ತಾ?
ಎರಡು ಜರೆಯನ್ನು ಎಳೆದು ಕೇಳುವೆನು, ನೀ ಸ್ವಲ್ಪ ನಿಲ್ಲಬಾರದೆ.
ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು ಗಾಡಿ ಪಾರ್ಕ್ ಮಾಡಿ ಮಾದಪ್ಪನ ದರ್ಶನ ಮಾಡೋಣ ಅಂತ ಬಂದ್ವಿ. ಜನ ಕಮ್ಮಿ ಇದ್ದರು, ಅದಕ್ಕೆ ಮೊದಲು ಫೋಟೋ ತಗೊಂಡು ನೆಕ್ಸ್ಟು ಮಾದಪ್ಪನ ದರ್ಶನ ಮಾಡೋಕ್ಕೆ ಒಳಗಡೆ ಹೋದ್ವಿ. ಮಾದಪ್ಪನ ದರ್ಶನ ಮಾಡ್ಕೊಂಡು ಬಂದಮೇಲೆ ತುಂಬ ಪಾಸಿಟಿವ್ ವೈಬ್ ಅನ್ನಿಸ್ತು ನನಗೆ. ಯಾಕೆಂದರೆ ಎರಡು ದಿನದಿಂದ ಗಾಡಿ ಓಡಿಸಿ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಮಾದಪ್ಪನ ದರ್ಶನ ಮಾಡಿದ್ಮೇಲೆ ಆ ಟೈರ್ಡ್ನೆಸ್ ಎಲ್ಲ ಹೋಗ್ಬಿಡ್ತು. ಹಾಗೆ ಬೆಟ್ಟದಿಂದ ಕೆಳಗಡೆ ಹಿಡಿದು ಟೀ ಕುಡಿದು ಸ್ವಲ್ಪ ಮುಂದೆ ಬಂದ್ವಿ, ಕತ್ಲಾಗಿತ್ತು. ನಮ್ಮ ಹುಡುಗರು ಫೈರ್ ಕ್ಯಾಂಪೆಲ್ಲ ಹಾಕ್ಕೊಂಡು ಡ್ಯಾನ್ಸ್ ಆಡ್ತಿದ್ರು. ಡ್ಯಾನ್ಸ್ ಮುಗಿಸಿ ಸ್ವಲ್ಪ ಮುಂದೆ ಬಂದು ಊಟ ಮಾಡಿ ಬೆಂಗಳೂರಿಗೆ ಹೊರಟ್ವಿ. ಇಷ್ಟು ಹೇಳ್ತಾ ನಾನು ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.